Dynamic Racing Attur Party and Entertainment Service ಮತ್ತು ಪ್ರೈಮ್ ಪ್ರಾಪರ್ಟೀಸ್ ಪ್ರಸ್ತುತಪಡಿಸುವ ಆಟೋಕ್ರಾಸ್ ಡರ್ಟ್ ರೇಸಿಂಗ್ 2025 ಫೆಬ್ರವರಿ 9ರಂದು ಆತೂರು ಉಪ್ಪಿನಂಗಡಿ ಸಮೀಪದ ಆತೂರಿನಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಘಟಕ ನಜೀರ್ ಆತೂರು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕರ್ನಾಟಕ ಸರ್ಕಾರದ ಸಭಾಪತಿ ಯುಟಿ ಖಾದರ್ ಆಟೋಕ್ರಾಸ್ ಡರ್ಟ್ ರೇಸಿಂಗ್ಗೆ ಚಾಲನೆಯನ್ನ ನೀಡಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಕೆಪಿಸಿಸಿ ಸದಸ್ಯ ಕೃಷ್ಣಪ್ಪ ಜಿ, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಮಾಜಿ ಶಾಸಕ ಸಂಜೀವ ಮಠಂದೂರು, ಪುತ್ತೂರು ಆರ್ಯಪ್ಪು ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಚ್ ಮಹಮ್ಮದ್ ಅಲಿ ಸಹಿತ ಹಲವಾರು ಮಂದಿ ಗಣ್ಯರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಫೆಬ್ರವರಿ 9ರಂದು ಆತೂರಿನ ಹೃದಯ ಭಾಗದಲ್ಲಿ ಬೆಳಗಿನಿಂದ ಸಂಜೆಯವರೆಗೆ ನಡೆಯುವಂತಹ ಈ ಕಾರ್ ರೇಸ್ನಲ್ಲಿ ಹಲವು ಕಾರ್ ರೇಸ್ ದಿಗ್ಗಜರು ತಮ್ಮ ಸುಧಾರಿತ ಕಾರ್ಗಳೊಂದಿಗೆ ಭಾಗವಹಿಸಲಿದ್ದಾರೆ. ಧೂಳೆಬ್ಬಿಸ್ತಾ ಕೃತಕ ರಸ್ತೆಯಲ್ಲಿ ಏರಿ ಇಳಿದು ಸಾಗುವಂತಹ ಕಾರುಗಳ ರಣರೋಚಕ ರೇಸ್ನ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಕಾರ್ ರೇಸ್ ಪ್ರಿಯರು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದಾರೆ.
ನಡೆಸ್ತಾ ಇರೋದು. ಚಿಕ್ಕಮಗಳೂರು ಮತ್ತು ಬ್ಯಾಂಗ್ಳೂರು, ಮೈಸೂರು ಈ ಕಡೆ ಎಲ್ಲ ತುಂಬ ನಡೀತದೆ ಇದು. ವರ್ಷಕ್ಕೆ ಒಂದು ಎರಡು ಮೂರು ಇವೆಂಟ್ ಒಂದೊಂದು ಡಿಸ್ಟಿಕಲ್ಲಿ. ಮತ್ತು ಈ ಒಂದು ಈಗ ಕಂಬಳ ಮತ್ತು ಕ್ರಿಕೆಟ್, ವಾಲಿಬಾಲ್ ಈ ಕ್ರೀಡೆ ಒಂದು ವಾರಕ್ಕೊಮ್ಮೆ ಎಲ್ಲ ಜಾಗದಲ್ಲಿ ನಡೀತಾ ಉಂಟು. ಎಲ್ಲ ಯುವಕರು ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಮನಸ್ಸು ಮಾಡಿದರೆ ಇದರಲ್ಲಿ ಕಷ್ಟ ಏನಿಲ್ಲ. ಅದೊಂದು ಪರ್ಮಿಷನ್ ಒಂದು ತಗೊಂಡ್ರೆ ಇದು ಮಾಡಲಿಕ್ಕೆ ತುಂಬಾ ಈಸಿ. ಮಂಗಳೂರು ಡಿಸ್ಟಿಕಲ್ಲಿ ಇದೊಂದು ನಡಿಬೇಕು ಅಂತ ಒಂದು ನಮ್ಮ ಒಂದು ಇದು. ನಾವು ಈಗ ಮಾಡುವ ಒಂದು ವಿಷಯ ಅಂತಲ್ಲ, ಮುಖ್ಯವಾಗಿ ಇದು ಈ ನಮ್ಮ ಡಿಸ್ಟಿಕಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು.
ಎಷ್ಟು ಗಾಡಿ ಬರ್ತದೆ?
ಒಂದು ಅದು ಕ್ಲಾಸ್ 800 ಕ್ಲಾಸಿಂದ ಸ್ಟಾರ್ಟ್ ಆಗ್ತದೆ.
ಯಾವ ವೆರೈಟಿ ಅಂದರೆ ಯಾವ ವಿಭಾಗ?
800 ಕ್ಲಾಸಿಂದ 2000 ಕ್ಲಾಸ್ ತನಕ CC.
ಅಂದರೆ ಒಂದೇ ಇವೆಂಟ್ ಅಲ್ಲ ಬೇರೆ?
ಅಲ್ಲ ಅಲ್ಲ, ಅದು ಬೇರೆ ಬೇರೆ. ಈಗ 800 CC first, second, third, 1000 CC Zen class first, second, third, ಹಾಗೆಯೇ 2000 ತನಕ. ಮತ್ತೆ
ಎಷ್ಟು ವಿಭಾಗದಲ್ಲಿ
ಅಲ್ಲಿ ಎಷ್ಟು ವಿಭಾಗ?
ಒಟ್ಟಿಗೆ ಒಟ್ಟಿಗೆ 13 ವಿಭಾಗ, ಒಟ್ಟಿಗೆ 13 ವಿಭಾಗ.
800 ಒಂದು.
ಅದರಲ್ಲಿ ಜಿಪ್ಸಿ ಬಂತು, ಡೀಸೆಲ್ ಕ್ಲಾಸ್ ಬಂತು, ಲೇಡೀಸ್ ಕ್ಲಾಸ್ ಉಂಟು. ಮತ್ತು ಲೇಡೀಸ್ ಕ್ಲಾಸ್ಗೆ ನಾವು ಫ್ರೀ ಎಂಟ್ರಿ ಇಟ್ಟಿದ್ದೇವೆ. ಆ್ಯಕ್ಚುಲಿ ಇದಕ್ಕೆ 4500 ರೂಪಾಯಿ ಫೀಸ್ ತಗೊಳ್ಳೋದು ಎಲ್ಲ ನಾವೀಗ ಹೋಗೋ ಪ್ಲೇಸಲ್ಲಿ.
ಅದನ್ನು ಹೇಳಿದ್ರೆ ಕಮರ್ಷಿಯಲ್ ಆಗುತ್ತೆ ಸರ್.
ನಾವು ಹೇಗೆ?
ಅಲ್ಲ, ಇದು ಫ್ರೀ ಅಲ್ವಾ?
ಅಲ್ಲ, ಲೇಡೀಸ್ ಕ್ಲಾಸ್ ಫ್ರೀ, ಎಂಟ್ರಿ 2000.
2000.
2000.
ನೀವು ಅಮೌಂಟ್ ಅಂತ ಹೇಳಿದ್ರೆ ಕೂಡ ನಾವು ಕಮರ್ಷಿಯಲ್ ಅಂತ ಹೇಳಿ ಶುರು ಮಾಡ್ತೇವೆ.
ಹಾಂ, ಇಲ್ಲ, ಅಮೌಂಟ್ ಅಂತ ಹೇಳಿದ್ರೆ ಇಲ್ಲ. ಆ್ಯಕ್ಚುಲಿ ಅದಕ್ಕೆ ಎಂಟ್ರಿ ಫೀಸ್ 4500 ಒಂದು ಗಾಡಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ.
ಏನಾದ್ರು ಹಣ ತಗೊಳ್ತೀರಲ್ಲ?
ಹಾಂ, 2000 ರೂಪಾಯಿ ಎಂಟ್ರಿ ಫೀಸ್.
ಫ್ರೀ.
ಅದರಲ್ಲಿ ಊಟ.
ಇದು ನಡೆಸುವಂಥದ್ದು ಟೋಟಲ್ ಫ್ರೀ, ಫೀಸ್ ಅಂತ ಅಲ್ಲ, ಅವ್ರು ಊಟದ ಖರ್ಚು ಮತ್ತೆ
ಹಾಂ, ಅದರಲ್ಲಿ ಎಲ್ಲ ಅವರಿಗೆ ಫುಡ್ ಇದೆಲ್ಲ ವ್ಯವಸ್ಥೆ ಮಾಡಿದೆ ಅಲ್ಲ, ಇದು ವಿಷಯ ಹೇಳ್ಬೇಕಲ್ಲ.
ಈಗ ಇದಕ್ಕೆ ಏರಿಯಾ ಏನಾದ್ರು
ಯಾವ ಟ್ರ್ಯಾಕ್ ಏರಿಯಾ,
ಆ ಟ್ರ್ಯಾಕ್ ಅದು 3.5 ಎಕರೆ, 3.5 ಎಕರೆ ಜಾಗ ಇದೆ.
ಒಂದು ನಿಮಿಷ. ಹೇಗೆ? 3.5 ಎಕರೆ.
ಅದು ಈಗ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಈಗ ಕೊಟ್ಟರೆ ಅಲ್ಲಿಂದ ಆ ಟ್ರ್ಯಾಕ್ ಒಳಗಡೆ
ಗುಡ್ಡೆಯ
ಗುಡ್ಡೆ ಅಲ್ಲ, ಫ್ಲಾಟ್ ರೋಡ್, ಫ್ಲಾಟ್ ರೋಡ್ ಮೈದಾನ.
ಫ್ಲಾಟ್ ಮೈದಾನ. ಇದು ಎಷ್ಟು ಕಿಲೋಮೀಟರ್ ಟ್ರ್ಯಾಕ್?
ಎಷ್ಟು ಕಿಲೋಮೀಟರ್ ಟ್ರ್ಯಾಕ್ ಸರ್ ಅದು?
ಅದು ಈಗ ಒಂದು ರೌಂಡ್ ಹೋಗಿ ಬರುವಾಗ 1.25 ಕಿಲೋಮೀಟರ್ ಆಗ್ತದೆ. ಆ ಥರ ಟ್ರ್ಯಾಕ್ ಮಾಡ್ತೇವೆ ನಾವು.
ಅದೆಷ್ಟು ರೌಂಡ್ ಬರಬೇಕು?
3 ರೌಂಡ್
ಮೂರು ರೌಂಡ್
ಈಗ
ಅಂದರೆ ಒಂದು 3.5 ಕಿಲೋಮೀಟ್ರು, 3.75 ಕಿಲೋಮೀಟ್ರ್.
ಆದರೆ 3.75 ಕಿಲೋಮೀಟರ್.
13 ವಿಭಾಗಕ್ಕೆ 25 ವಾಹನಗಳ.
ಹಾಂ, ಅದು 13 ವಿಭಾಗ ಅಂತ ಹೇಳಿದರೆ ಒಂದೊಂದು ಕ್ಲಾಸಿಗೆ ಬೇರೆ ಬೇರೆ ಅಲ್ಲ.
ಹೌದು.
ಅಲ್ಲ, ಫಸ್ಟ್ ಸೆಕೆಂಡ್ ಅದೇ ಆಯ್ತಲ್ಲ ಎರಡು.
ಆ 25 ಗಾಡಿ ಅಂತ ಹೇಳಿದರೆ ಅದು 25 ಇದಲ್ಲ, ಕ್ಲಾಸ್ ಅಲ್ಲ. ಈಗ 800 ಕ್ಲಾಸ್ ಅಂತ ಹೇಳುವಾಗ 3 ಗಾಡಿ ಇರ್ತದೆ, 1000 ಕ್ಲಾಸಿಗೆ ಒಂದು 5 ಇರ್ತದೆ.
ಹಾಂ, ಹಾಗಾದ್ರೆ 25ಕ್ಕಿಂತ ಜಾಸ್ತಿ ವಾಹನ ಆಯ್ತಲ್ಲ.
ಅಲ್ಲ, ವಾಹನ ಅಷ್ಟೇ, ಒಂದೊಂದು ಗಾಡಿಯನ್ನು ಇಬ್ಬರು ಬೇರೆ ಬೇರೆ ಜನ ಓಡಿಸ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ.
ಅವರಿಗೆ ಬೇರೆ ಬೇರೆ ಪಾರ್ಟಿಸಿಪೇಷನ್ ಮಾಡ್ಬೋದು.
ಹಾಂ, ಪಾರ್ಟಿಸಿಪೇಟ್ ಮಾಡ್ತಾರೆ. ಒಂದು ಡ್ರೈವರ್, ಈಗ ಒಂದು ಕಾರನ್ನು 3 ಜನ, 4 ಜನ, 5 ಜನ ಓಡಿಸುವವರು ಇದ್ದಾರೆ, 8 ಜನ ಓಡಿಸುವವರು ಸಹ ಇದ್ದಾರೆ.
ನಾಲ್ಕು ಜನ ಡ್ರೈವರ್ ಓಡಿಸ.
ನಮಗೆ ಟೋಟಲ್ ಕ್ಲಾಸಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಎಷ್ಟು.
ಅದೇ ನಾವು ಪಾರ್ಟಿಸಿಪೆಂಟ್ ಎಷ್ಟು ಅಂತ ಕೇಳಿದ್ದು.
ಪಾರ್ಟಿಸಿಪೇಟ್ ಟೋಟಲ್ ಗಾಡಿಯೇ ಬರೋದು ಒಂದು 25ರಿಂದ 30. ಅದರಲ್ಲಿ ಡ್ರೈವರು ಇಬ್ಬರು 3 ಜನ ಇರ್ತಾರೆ.
ಜಾಸ್ತಿ ಜಾಸ್ತಿ ಬಂದರೆ
ಭಾಗವಹಿಸುವವರ ಸಂಖ್ಯೆ ಎಷ್ಟು?
ಹೇಗೆ
ಜಾಸ್ತಿ ಬಂದರೆ
ಜಾಸ್ತಿ ಬಂದರೂ ಸಹ ಎಂಟ್ರಿ ಆಗ್ತದೆ, ಕಂಟಿನ್ಯೂ ಆಗ್ತದೆ.
ಈಗ ಇದಕ್ಕೆ ಲಿಮಿಟ್ ಉಂಟಾ? ಇದು ಎಲ್ಲಿಯವರಂತ ಜಿಲ್ಲೆ ಎಲ್ಲ ವ್ಯಾಪ್ತಿ ಉಂಟಾ? ಇಲ್ಲ ಅಲ್ಲ?
ಮಟ್ಟ, ಯಾವ ಮಟ್ಟ? ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ?
ಅಲ್ಲ,
ಭಾಗವಹಿಸುವವರು ಎಲ್ಲಿಂದೆಲ್ಲ?
ನನ್ನ
ರಾಜ್ಯ ಮಟ್ಟದಲ್ಲಿ ಕೇರಳದಿಂದ
ರಾಜ್ಯ.
ಡ್ರೈವರ್ ಸಂಖ್ಯೆ
ಬರ್ತಾರೆ, ಆಂಧ್ರದಿಂದ ಬರ್ತಾರೆ. ಯಾಕಂದರೆ ಅಂತಾರಾಜ್ಯ
ಅಂತಾರಾಜ್ಯ ಉಂಟಾ?
ಈರ್ದ ಪನಿ ಪೊರ್ತಿಂದಲ ಪನ್ಪೆ ಬೊಕ್ಕ ಪನಿಪೆ.
ಬರ್ತಾರೆ. ಹಾಂ,
ಜೀಪಿಗೆ ಏನಾದ್ರು ಉಂಟಾ?
ಇವತ್ತು ಸಂಜೆಗೆ ನಾವು ಡಿಕ್ಲೇರ್ ಮಾಡ್ತೇವೆ ಫಸ್ಟ್, ಸೆಕೆಂಡ್, ಥರ್ಡ್. ಒಟ್ಟಿಗೆ 39 ಪ್ರೈಸ್ ವಿತ್ ಟ್ರೋಫಿ. ಕಾರ್ಯಕ್ರಮ UT Khader ಅವರು ಮತ್ತು ಅಧ್ಯಕ್ಷರ ಅಶೋಕ್ ಕುಮಾರ್ ರೈ ಅವರು ಬರ್ತಾರೆ. ಕೃಷ್ಣಪ್ಪಾಜಿ ಸದಸ್ಯರು, ಭಾಗೀರಥಿ ಮುರಲೆ, ಸಂಜೀವ ಮಠಂದೂರು, ಮೊಹಮ್ಮದ್
ಟೈಮಿಂಗ್ಸ್
ಎಷ್ಟು ಗಂಟೆಗೆ ಸರ್?
ಸರ್.
ಟೈಮಿಂಗ್ಸ್
ಇದಕ್ಕೆ ನಾವು ಟೈಮಿಂಗ್ಸ್ ಇಲ್ಲ, 9 ಅದು ಇದು ಹೇಗೆ ಅಂತ ಹೇಳಿದರೆ, ಈಗ ನಾವು 9 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಬೆಳಿಗ್ಗೆ, ಈಗ ಗೆಸ್ಟ್ ಯಾರೆಲ್ಲ ಬರ್ತಾರೆ ಬಂದು ಬಂದಾಗೆ ಇದು ಮಾಡ್ಕೊಂಡು ಹೋಗೋದು, ಫಿಕ್ಸ್ ಮಾಡೋದಿಲ್ಲ.
ಅಲ್ಲ, ಉದ್ಘಾಟನೆ ಬೆಳಿಗ್ಗೆ. ಲಿಮಿಟ್ ಇಲ್ಲ.
ಈ ಆಟೋ ಕ್ಲಾಸ್ ಇದಕ್ಕೆ ನಮಗೆ ಫಿಕ್ಸ್ ಇಲ್ಲ, ಎಷ್ಟು ಗಂಟೆಗೆ ಬರಬೇಕು.
ಆ ರೇಸ್ ಕಂಟಿನ್ಯೂ ಆಗ್ತಾ ಇರ್ತದೆ.